ಯಶಸ್ವಿಯಾಗಿ ನಡೆದ ಪಿಂಚಣಿ ಹಾಗೂ ಪಾವತಿ ಖಾತಾ ಆಂದೋಲನ ಕಾರ್ಯಕ್ರಮ. ಮಧ್ಯವರ್ತಿ ಕಾಟ ತಪ್ಪಿಸಲು ಪಿಂಚಣಿ ಅದಾಲತ್ ಸಹಕಾರಿ. ತಹಸೀಲ್ದಾರ್. ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ ಚಿಂತಾಮಣಿ ತಾಲೂಕು ಆಡಳಿತ ವತಿಯಿಂದ ಪಾವತಿ ಖಾತೆ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಭಾಗವಹಿಸಿ ಮಾತನಾಡಿದರು. ಕಂದಾಯ ಇಲಾಖೆಯ ಸಹಯೋಗದಲ್ಲಿ ತಾಲೂಕು ಹೋಬಳಿ ಮಟ್ಟದಲ್ಲಿ ಏರ್ಪಡಿಸುವ ಪಿಂಚಣಿ ಅದಾಲತ್ ಸೌಲಭ್ಯಗಳು ಸದುಪಯೋಗವನ್ನು ಅರ್ಹರು ಪಡೆಯಬೇಕು. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯವರ್ತಿಗಳು ಇರಬಾರದು. ಸರ್ಕಾರದಿಂದ ಬರುವ ಸುಲಭಗಳು ನೇರವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಡಬೇಕು ಎಂದು ಹೇಳಿದರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸವಲತ್ತುಗಳು ತಲುಪಬೇಕು. ಈ ನಿಟ್ಟಿನಲ್ಲಿ ಜವಾಬ್ದಾರಿಯುತ ಪ್ರತಿಯೊಬ್ಬರೂ ಕೈ ಜೋಡಿಸಿ ಯೋಜನೆಗಳ ಸಾಕಾರಕ್ಕೆ ಮುಂದಾಗಬೇಕು. ಕಂದಾಯ ಇಲಾಖೆಯಿಂದ ಅಂಗವಿಕಲ, ವಿಧವಾ, ಸಂಧ್ಯಾ ಸುರಕ್ಷಾ ವೇತನ ಮುಂತಾದ ಹಲವು ಪಿಂಚಣಿ ಯೋಜನೆ ಅರ್ಹರಿಗೆ ತಲುಪಿಸಬೇಕು ಎಂದು ಹೇಳಿದರು. ಹೋಬಳಿ ಮಟ್ಟದ ಪಿಂಚಣಿ ಅದಾಲತ್ನಲ್ಲಿ ಸ್ಥಳೀಯ ಹಾಗೂ ಸುತ್ತಲಿನ ಗ್ರಾಮೀಣ ಪ್ರದೇಶದ ಹಲವಾರು ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮಂಜೂರಾತಿ ಪತ್ರಗಳನ್ನು ಅಧಿಕಾರಿಗಳು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಮತಾ ಕೆಎಂ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹಾಲು ನಾರಾಯಣಸ್ವಾಮಿ, ಕೃಷಿ ಸಮಾಜದ ಸದಸ್ಯರಾದ ಆಂಜನೇಯ ರೆಡ್ಡಿ, ಮುಖಂಡರಾದ ಮಂಜುನಾಥ್ ರೆಡ್ಡಿ, ಫೋಟೋ ನಾರಾಯಣಪ್ಪ, ಟಿಎಪಿಎಂಸಿ ಅಧ್ಯಕ್ಷರಾದ ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷರಾದ ಹನುಮಂತರಾಯಪ್ಪ, ಅಂಬಾಜಿದುರ್ಗ ಹೋಬಳಿ ಉಪತಹಸೀಲ್ದಾರ್ ಮೋಹನ್ ಕುಮಾರ್, ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಶಿರಸ್ತೇದಾರ್ ರವೀಶ್, ಆರ್ಟಿ ಶಿರಸ್ತೇದಾರ್ ನಾರಾಯಣಸ್ವಾಮಿ, ಗ್ರಾಮಾಡಳಿತ ಅಧಿಕಾರಿಗಳಾದ ನಿರಂಜನ್, ಸುಪ್ರಿಯಾ, ತಸ್ಲಿಂ ತಾಜ್, ನೀಲಮ್ಮ, ಅರವಿಂದ್, ದಿವಾಕರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಅಂತ ಶಿರಸ್ತೇದಾರವರು ತಂಬ್ ಕೊಟ್ರೆ ಅದಕ್ಕೆ ನಿಮಗೆ ಪಹಣಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಇವು ಯಾವ ಈ ಏನು ಪ್ರೋಸೆಸ್ ನಡೀತಾ ಇದೆ, ಈ ಪ್ರೋಸೆಸ್ಗೆ ತಾವು ಯಾರು ಕೂಡ ಹಣ ಕಟ್ಟುವಂಥದ್ದಿಲ್ಲ. ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿ ನಡೀತಾ ಇರುವಂಥ ಒಂದು ಅವಕಾಶ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಥರದ್ದನ್ನ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಮಾಡ್ತೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಸಾರ್ವಜನಿಕರಿಗೂ ಹಾಗೂ ಸರ್ಕಾರದ ಮಧ್ಯೆ ಯಾರು ಮಧ್ಯವರ್ತಿಗಳು ಬರಬಾರ್ದು. ಸಾರ್ವಜನಿಕ ಸರ್ಕಾರದಿಂದ ಬರುವಂಥ ಎಲ್ಲಾ ಸೌಲಭ್ಯಗಳು ಕೂಡ ಸಾರ್ವಜನಿಕರಿಗೆ ನೇರವಾಗಿ ತಲುಪಬೇಕು. ಅದಕ್ಕೋಸ್ಕರನೇ ಈ ದಿನ ನಮ್ಮ ತಾಲೂಕು ಕಚೇರಿ ಎಲ್ಲ ಸಿಬ್ಬಂದಿಗಳಿಂದ ಹಿಡಿದು ಎಲ್ಲರೂ ಇಲ್ಲಿ ಇದಕ್ಕೋಸ್ಕರ ಹಗಲಿರುಳು ದುಡಿದಿದ್ದಾರೆ. ನಿಮ್ಗೋಸ್ಕರ ಅಂತಾನೆ ಈ ಸಾರ್ವಜನಿಕರಿಗೆ ಸರ್ಕಾರದ ಸರ್ಕಾರ ಎಲ್ಲೋ ದೂರ ಇದೆ, ಸಾರ್ವಜನಿಕರು ಎಲ್ಲೋ ಇದ್ದಾರೆ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋದಿಲ್ಲ. ಸರ್ಕಾರ ಇರೋ ಸರ್ಕಾರ ಇರೋದೇ ತಮಗೆಲ್ಲ ಸೇವೆ ಮಾಡ್ಲಿಕ್ಕೋಸ್ಕರನೇ. ಸಾರ್ವಜನಿಕರ ಕುಂದುಕೊರತೆಗಳನ್ನ ನಾವು ಅದನ್ನ ಪರಿಶೀಲನೆ ಮಾಡಿ ತಮಗೆ ಅನುಕೂಲ ಮಾಡ್ಲಿಕ್ಕೆ ಅಂತಾನೆ ಇರುವಂತದ್ದು. ಸೊ ಈ ದಿನ ನಾವು ಒಂದು ಸಾರ್ವಜನಿಕ ಪಾವತಿ ಖಾತೆ ಆಂದೋಲನ ಇಟ್ಕೊಂಡಿದೀವಿ. ಇಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀರಾ, ಇದ್ರಲ್ಲಿ ತಮಗೆಲ್ಲ ತಿಳಿದಿರ್ಲಿ.
ಮತ್ತೆ ನೈಂಟಿ ಪ್ಲಸ್ ಹಂಡ್ರೆಡ್ ಪ್ಲಸ್ ಆಗಿರೋರಿಗೆಲ್ಲ ಮನೆ ಮನೆಯಲ್ಲಿ ಬಂದು ಓಟ್ ಹಾಕ್ಸಿದೀವಿ, ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿ ಈಗ ನಾನು ಡೆಪ್ಟಿ ತಹಶೀಲ್ದಾರ್ಗೆ ತಹಶೀಲ್ದಾರ್ ಪರವಾಗಿ ನಾನು ಅವ್ರ ಕಡೆಯಿಂದ ನಾನು ಹೇಳೋದೇನಂತಂದ್ರೆ, ನಿಮ್ಮ ಗ್ರಾಮ ಸಹಾಯಕರನ್ನ ನೀವೆಲ್ಲ ನೋಡಿದ್ದೀರಿ, ನೀವೇನ್ ತಾಲೂಕು ಕಚೇರಿಗೆ ಬಂದು ಹೇಳ್ಬೇಕು ಅಂತ ಏನಿಲ್ಲ. ಗ್ರಾಮ ಸಹಾಯಕರು ಭೌತಿಕವಾಗಿ ಅಂತ ಏಜ್ ಆಗಿರ್ತಕ್ಕಂಥದ್ನ ಪಟ್ಟಿ ಮಾಡಿ ಅದನ್ನ ವಿ ಎ ಮುಖಾಂತರ ಇಷ್ಟಿಷ್ಟು ಜನ ಇದ್ದಾರೆ, ಅವ್ರಿಗೆ ಭೌತಿಕವಾಗಿ ಇಷ್ಟು ವಯಸ್ಸಾಗಿದೆ ಅಂತ ಹೇಳಿ ನೀವು ಡೆಪ್ಟಿ ತಹಶೀಲ್ದಾರಿಗೆ ಕೊಟ್ರೆ ಅದನ್ನ ಅವರು ಅವ್ರು ನಾಗೇಶ್ ಸರ್ ಹೇಳ್ದಂಗೆ ಅವ್ರು ಕ್ರಮ ವಹಿಸ್ತಾರೆ. ಒಂದು ಇನ್ನೊಂದೇನಂತಂದ್ರೆ, ಈಗ ಏನ್ ನೀವು ಭೌತಿಕ ಖಾತೆ ಆಂದೋಲನ ಕೊಡ್ತಿದ್ದೀರಿ, ಮೊದ್ಲು ಏನಿತ್ತು ಅದು ನೀವು ಕಚೇರಿಗೆ ಬಂದು ಅದನ್ನ ಸರ್ಕಾರದ ಲೆಕ್ಕ ಶೀರ್ಷಿಕೆಗೆ ಅಮೌಂಟ್ ಅನ್ನ ಕಟ್ಟಬೇಕಾಗಿತ್ತು. ಈಗ ಅದೇನಿಲ್ಲ, ಭೌತಿಕ ಖಾತೆ ಆಂದೋಲನ ಅಂತ ಹೇಳಿ ಸರ್ಕಾರದಿಂದಲೇ ನಮಗೆ ಆದೇಶ ಇರೋದ್ರಿಂದ, ಆಂದೋಲನದ ಸಾಫ್ಟ್ವೇರೇ ಚೇಂಜ್ ಆಗಿರೋದ್ರಿಂದ ನೀವ್ ಯಾರಿಗೂ ಕೂಡ ಯಾವ ಮಧ್ಯವರ್ತಿಗೆ ಆಗ್ಲಿ ಯಾರಿಗೆ ಆಗ್ಲಿ ಒಂದು ರೂಪಾಯಿ ಕೂಡ ಕೊಡೋ ಹಾಗಿಲ್ಲ. ಉಚಿತವಾಗಿ ಅಪ್ಲಿಕೇಶನ್ ತಗೊಂಡು ಉಚಿತವಾಗಿ ನಿಮಗೆ ಪಾಣಿ ಕೊಡ್ತಕ್ಕಂಥ ವ್ಯವಸ್ಥೆನ ಅವರು ಮಾಡ್ತಾರೆ. ಮತ್ತೆ ಗ್ರಾಮ ಸಹಾಯಕರು ಅಷ್ಟೇ, ಎಷ್ಟು ಇವ್ರು ಆಲ್ರೆಡಿ ಏಜ್ ಆಗಿರೋಂತ ಪಿಂಚಣಿದಾರರನ್ನ ಪಟ್ಟಿ ಮಾಡಿ ನೀವು ವಿಲೇಜ್ ಅಕೌಂಟೆಂಟ್ಗೆ ಕೊಡಬೇಕು. ಆಮೇಲೆ ಇಲ್ಲಿನವರೆಗೂ ಏನು ಅಪ್ಲಿಕೇಶನ್ ನೂರ ಇಪ್ಪತ್ತೆಂಟು ಅಪ್ಲಿಕೇಶನ್ ನೀವು ಕೊಟ್ಟಿದ್ದೀರಿ, ಆ ನೂರ ಇಪ್ಪತ್ತೆಂಟು ಅಪ್ಲಿಕೇಶನ್ಗೂ ಕೂಡ ನಾವೀಗ ಆಲ್ರೆಡಿ ನಿನ್ನೆನೆ ಸ್ವೀಕೃತಿ ಪತ್ರ ಮಾಡಿಸಿದೀವಿ. ಅದನ್ನ ಆಯಾ ವಿಲೇಜ್ ಅಕೌಂಟೆಂಟು ಆ ಒಂದು ಎಲ್ಲಾ ನಮ್ಮ ಏನು ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ, ಯಾಕೆಂದ್ರೆ ನಮ್ಮ ಅರ್ಜಿ ಎಲ್ಲೋಗಿದೆ, ಈಗ ನಮ್ಮ ಅಪ್ಲಿಕೇಶನ್ ನಾವ್ ಏನ್ ಕೊಟ್ಟಿದೀವಿ ಅಷ್ಟನ್ನು ಕೂಡ ನಾವು ರಿಜಿಸ್ಟರ್ ನಲ್ಲಿ ಮೇಂಟೈನ್ ಮಾಡಿ ರಿಜಿಸ್ಟರ್ ಮಾಡಿ ಇಟ್ಕೊಂಡಿದೀವಿ. ನೀವು ಬಿಟ್ಟರು ಕೂಡ ಪ್ರಗತಿ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ. ಆದ್ರಿಂದ ಆ ಒಂದು ಅರ್ಜಿ ನಂಬರು ಹಾಕಿ ನಾವ್ ಇಂಥ ಡೇಟ್ ಅಲ್ಲಿ ಇಂಥ ಭೌತಿಕ ಖಾತೆ ಆರಂಭದಲ್ಲಿ ಸ್ವೀಕೃತಿ ಮಾಡ್ಕೊಂಡಿದೀವಿ ಅಂತ ಹೇಳಿ ಆಯಾ ವಿಲೇಜ್ ಅಕೌಂಟೆಂಟು ನಿಮಗೆ ಸ್ವೀಕೃತಿ ಕೊಡ್ತಾರೆ. ದಯಮಾಡಿ ಇದೆಲ್ಲ ಒಂದು ಇದೊಂದು ಪೌತಿ ಆಂದೋಲನ ಮುಗಿದ ಮೇಲೆ ಅಥವಾ ನಮ್ಮ ವಿಲೇಜ್ ಅಕೌಂಟೆಂಟ್ ಮುಖಾಂತರ ಗ್ರಾಮ
ಬಗ್ಗೆ ನಮಗೆ ಈಗಾಗಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ಊರಲ್ಲಿ ಮಾಡಬೇಕು ಅಂತ ನಮಗೆ ಆದೇಶ ನೀಡಿರ್ತಾರೆ. ಇದರಂತೆ ನಾವು ಒಂದು ವಾರದಿಂದ ಈ ಊರಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ನಮ್ಮ ಗ್ರಾಮ ಸಹಾಯಕರು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾನ್ಯರ ಆದೇಶದಂತೆ ಎಲ್ಲಾ ಕಡೆನೂ ತಿರುಗಿ ಅವ್ರಿಗೆ ಬೇಕಾಗಿರೋ ಎಲ್ಲಾ ಸೌಲಭ್ಯಗಳನ್ನು ಅವರು ಮಾಡ್ತಾ ಎತ್ಕೊಂಡು ಬಂದಿದ್ದಾರೆ. ಈಗಾಗ್ಲೇ ನಾನು ಈ ಹೋಬಳಿಗೆ ಬಂದು ನಾಲ್ಕು ತಿಂಗಳಾಯ್ತು. ಇದ್ರ ಹಿಂದೆ ನಾನು ಕೈವಾರ ಹೋಬಳಿನಲ್ಲಿ ಸುಮಾರು ಐದು ವರ್ಷದ ಹಿಂದೆ ಪಿಂಚಣಿ ಮುಕ್ತ ಗ್ರಾಮ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಫಸ್ಟ್ ಮಾಡಿದೆ.
ಇಡೀ ಅಲ್ಲಿ ನೂರಿಪ್ಪತ್ತು ಪೆನ್ಷನ್ ಒಂದೇ ದಿವಸದಲ್ಲಿ ನಾನು ಅಲ್ಲೇ ಆದೇಶ ಪ್ರತಿ ಕೊಟ್ಟೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡೆ. ಅದೇ ರೀತಿ ಮತ್ತೆ ನನಗೆ ಇಲ್ಲೂ ಮಾಡಪ್ಪ ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆದೇಶ ಮಾಡಿದಾಗ ಕೂಡಲೇ ನಮ್ಮ ಟೀಮು ಏನಿದೆ, ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಏನಿದ್ದಾರೆ ಅವ್ರ ಅವ್ರ ಜೊತೆ ನಾನು ಒಂದು ಸಭೆ ಮಾಡ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಪ್ರತಿಯೊಬ್ಬ ರೈತರಿಗೂ ಅವ್ರಿಗೆ ಸಿಗ್ತಕ್ಕಂತ ಸೇವೆನ ಅವ್ರಿಗೆ ತಲುಪಿಸ್ಲೇಬೇಕು ಮನೆ ಬಾಗಿಲ್ಗೆ. ನಿಮ್ಗೆ ಏನ್ ಬೇಕೋ ನಾನು ಯಾವ ರೀತಿ ನಿಮ್ಗೆ ಸಹಕಾರ ಕೊಡ್ಬೇಕು ನಾನು ಕೊಡ್ತೀನಿ. ಅದರಂತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮೋಹನ್ ಮಾಡು, ಕಾನೂನು ಬದ್ಧವಾಗಿರ್ತಕ್ಕಂಥದ್ದನ್ನ ಕಣ್ ತಪ್ ಕಣ್ಣು ತಪ್ಪಿಸ್ದಿರ ಮಾಡು, ಬಿಡಬೇಡ ಅದನ್ನ ಅಂತ ಹೇಳಿದ್ರು. ಹಾಗಾಗಿ ಈ ಪ್ರೋಗ್ರಾಮ್ನ ನಾವು ಮೂರ್ನಾಲ್ಕು ಕಡೆ ಈಗಾಗ್ಲೇ ಹೋಬಳಿನಲ್ಲಿ ಈ ಅದಾಲತ್ತು ನಡೆದಿದೆ. ಆದ್ರೆ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚಾಗಿ ಮಾಡಿರೋದು ನಮ್ಗೆ ಇದೊಂಥರ ಆ ಅಭಿನಂದನೆ ಅಂತ ಅನ್ಕೊಳ್ತೀವಿ ನಾವು. ಯಾಕಂದ್ರೆ ಈಗಾಗ್ಲೇ ನಮ್ಮ ಮೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಹೇಳಿದ್ರು.
ನಮ್ಗೆ ಇವತ್ತು ಇದರ ಬಗ್ಗೆ ಅರಿವಿಲ್ಲದೆ ಇರ್ಬೋದು. ನಾವಿಲ್ಲಿ ಬಂದ್ರೆ ಅದರ ಬಗ್ಗೆ ಏನ್ ನಮ್ಗೆ ಅನುಕೂಲ ಇದೆ, ಇಲ್ಲ ನಮ್ಗೆ ಗೊತ್ತಿರೋರ್ಗೆ ಏನ್ ಅನುಕೂಲ ಮಾಡ್ಕೊಳ್ಬೋದು, ಯಾವ ತರ ಮಾಡ್ಬೋದು ಅನ್ನೋದು ಈ ಕಾರ್ಯಕ್ರಮಕ್ಕೆ ಬಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ಇನ್ನ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇವತ್ತು ಏನ್ ಅಕ್ಕ ತಂಗಿರಾಗ್ಲಿ ಅಣ್ಣ ತಮ್ಮಂದಿರು ಯಾರು ಬಂದಿದ್ದಾರೆ ಪ್ರತಿಯೊಬ್ರು ಹೋಗಿ ನಮ್ಮ ಊರುಗಳಲ್ಲಾಗ್ಲಿ ಪಕ್ಕದ ಮನೆಯವ್ರಿಗಾಗ್ಲಿ ಪ್ರತಿಯೊಬ್ರು ಇವಾಗ ಇಲ್ಲಿ ಹೆಂಗಸರು ಬಂದಿದ್ದಾರೆ, ಇಲ್ಲ ಒಂದೇ ಊರವ್ರು ಬಂದಿದಾರ, ಇಲ್ಲ ನಾನಾ ಊರುಗಳವ್ರು ಬಂದಿದಾರ, ಪ್ರತಿಯೊಬ್ಬರಿಗೂ ಹೇಳ್ಬೇಕು. ಪ್ರತಿಯೊಬ್ಬರು ಇದನ್ನ ನಾವು ಗ್ರಹಿಸ್ಕೋಬೇಕಾಗುತ್ತೆ. ಈ ಜನತಾಂದೋಲನ ಕಾರ್ಯಕ್ರಮದಲ್ಲಿ ನಮ್ಗೆ ಏನೇನ್ ಅನುಕೂಲ ಆಗುತ್ತೆ, ಏನೇನ್ ಮಾಡ್ತಾರೆ, ಏನು ನೀವು ಇದೇ ಕೆಲಸ ನಾವು ಹೋಗಿ ಒಂದು ಆಫೀಸಲ್ಲಿ ಮಾಡ್ಬೇಕಾದ್ರೆ ನೀವು ಒಬ್ಬರೇ ಹೋಗಕ್ಕಾಗಲ್ಲ. ಇಲ್ಲಿ ಬಂದಿರೋ ಸುಮಾರು ಜನಕ್ಕೆ ತಾಲೂಕು ಆಫೀಸ್ ಎಲ್ಲಿದೆ ಅಂತಾನೆ ಗೊತ್ತಿರಲ್ಲ. ಇಲ್ಲ ಕೆಲವರು ತಾಲೂಕು ಆಫೀಸ್ ಗೊತ್ತಿದ್ರೆ ನಾವು ಅರ್ಜಿ ಎತ್ಕೊಂಡು ಹೋಗಿ ಎಲ್ಲಿ ಟಪಾಲಲ್ಲಿ ಕೊಡ್ಬೇಕಾ, ಇಲ್ಲ ಸಾಹೇಬರ್ ಕೊಡ್ಬೇಕಾ, ಇಲ್ಲ ಯಾರು ಕೊಡ್ಬೇಕು ಅಂತಾನೂ ಗೊತ್ತಿರಲ್ಲ. ನಾವು ಊರಲ್ಲಿ ಇನ್ನೊಬ್ಬನ ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮನೆ ಹತ್ರ ಮೂರ್ ಸಾರಿ ತಿರ್ಗ್ಬೇಕಾಗುತ್ತೆ, ಇಲ್ಲ ಒಂದು ವಾರ ತಿರ್ಗ್ಬೇಕಾಗುತ್ತೆ. ನಂಗೆ ಆ ಕೆಲಸ ಇದೆ, ಈ ಕೆಲಸ ಇದೆ, ಆ ಕೆಲಸನೂ ಮಾಡ್ಕೊಡ್ಬೇಕಾಗುತ್ತೆ. ಆ ಕೆಲಸ ಎಲ್ಲ ಬಿಟ್ಟು ಅವ್ನು ಬಂದಾಗ ಅವ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರೆ ಇವಾಗ ಅಧಿಕಾರಿಗಳು ನಮ್ ಜಾಗಕ್ಕೆ ಬಂದಿದ್ದಾರೆ ಅಂದ್ರೆ ಅದನ್ನ ನಾವು ತುಂಬಾ ಸ್ವಾಗತ ಮಾಡ್ಬೇಕು, ಅದಕ್ಕೆ ನಾವು ಸಹಕರಿಸ್ಬೇಕು, ಆ ಜವಾಬ್ದಾರಿ ನಾವು ತಗೋಬೇಕು. ಯಾಕಂದ್ರೆ ಅವ್ರು ನಮ್ಮ ರೈತರಿಗೆ ಹೇಳಿ ನಾವು ಸೇರಿಸಬಾರ್ದು, ನಾವೇ ನಮ್ಗೆ ಹೇಳಿ ನಾವು ಸೇರ್ಕೋಬೇಕಾಗುತ್ತೆ. ಪ್ರತಿಯೊಂದು ನಮ್ಗೆ ತಲೆನೋವಿರೋದಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದೇನೆ. ಎಲ್ಲದಕ್ಕಿಂತ ಕಷ್ಟ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್, ಅದರಲ್ಲೇ ನಮ್ಗೆ ಕೆಲಸಗಳಾಗಲ್ಲ. ಅಂತದ್ರಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ಇಲ್ಲ ನಮ್ಮ ಊರಿಗೆ ಬಂದು ನಮ್ಮ ಪಂಚಾಯತಿಗೆ ಬಂದು ಮಾಡ್ಕೊಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನಾವು ಸ್ವಾಗತಾರ್ಹ. ಯಾವುದೇ ಕಾರಣಕ್ಕೂ ಸರ್ ಈ ಕಾರ್ಯಕ್ರಮ ಎಷ್ಟು ತಿಂಗಳಿಗೊಂದ್ಸರಿ ಮಾಡ್ತೀರಿ ಸರ್?
ನಗದು ನೇರ ವರ್ಗಾವಣೆ ಅಂತ ಹೇಳ್ಬಿಟ್ಟು ಡಿ ಬಿ ಟಿ ಅಂತ ಹೇಳ್ಬಿಟ್ಟು ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಹೋಗುತ್ತೆ. ಆ ಉದ್ದೇಶದಿಂದ ಎಲ್ಲ ಪ್ರತಿಯೊಂದು ಆರ್ ಟಿ ಸಿಗೂ ಸಹ ಆಧಾರ್ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಈ ಮೂರು ತಿಂಗಳಿಂದ ನಮ್ಮ ಕಂದಾಯ ಅಧಿಕಾರಿಗಳು ನಮ್ಮ ತಾಲೂಕು ಆಡಳಿತ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಸಂಬಂಧಿಕರು ಯಾರಾದರೂ ನಗರಗಳಲ್ಲಿ, ಬೇರೆ ಊರುಗಳಲ್ಲಿ, ಗ್ರಾಮಗಳಲ್ಲಿ ವಾಸ ಇರ್ತಕ್ಕಂಥವ್ರು, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ತಾ ಇರ್ತಕ್ಕಂಥವ್ರು ಈ ಕೂಡಲೇ ಆಧಾರ್ ಲಿಂಕ್ ಮಾಡಿಸಿ ಈ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಪಡಿಬೇಕು ಅಂತ ತಮ್ಮ ಹಿತನುಡಿಗಳನ್ನು ಆಡಿದಂತಹ ಆಂಜನೇಯ ಸಾರ್ವಜನಿಕರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಾತ ಮುತ್ತಾತನ ಹೆಸರಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ಕೂಡಲೇ ಇಮಿಡಿಯೇಟ್ ಆಗಿ ನೀವು ಪೌತಿ ಖಾತೆ ಮುಖಾಂತರ ಪೌತಿ ಖಾತೆ ಮಾಡ್ಕೊಳ್ಳೋದ್ರ ಮುಖಾಂತರ, ನಂತರ ಯಾರ್ಯಾರು ಅದ್ರಲ್ಲಿ ಹಕ್ಕುದಾರರು ಇರ್ತಾರೆ ಅವರು ವಿಭಾಗ ಮಾಡ್ಕೊಳ್ಳೋದ್ರ ಮುಖಾಂತರ ತಮ್ಮ ಹೆಸರಿಗೆ ಆರ್ ಟಿ ಸಿ ಬಂದ್ರೆ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು.
ಇದ್ರಲ್ಲಿ ಇರ್ತದಲ್ಲ, ಅದು ಏಜ್ ಡಿಫ್ರೆನ್ಸ್ ಬರ್ತಾ ಇದೆ. ಅದನ್ನ ಡೇಟ್ ಆಫ್ ಬರ್ತ್, ಅದಕ್ಕೆ ಆ ಡೇಟ್ ಆಫ್ ಬರ್ತ್ ನೋಡ್ಬಿಟ್ಟು ನಿಮ್ಮವರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ತುಂಬಾ ಜನಕ್ಕೆ. ಯಾಕಂದ್ರೆ ಡೇಟ್ ಆಫ್ ಬರ್ತ್ ನೋಡದೆ ಇದು ಮಾಡ್ಬಾರ್ದು.
ನಾರಾಯಣ ಸ್ವಾಮಿ, ಆಂಜಪ್ಪ, ಮುನಾಂಜಪ್ಪ ಮತ್ತೆ ಉಪಾಧ್ಯಕ್ಷರು ಹನುಮಂತು, ವೆಂಕಟೇಶ್ ಎಲ್ಲಾ ಸೇರಿ ಇದನ್ನೆಲ್ಲ ನಮ್ಮ ಇವ್ ನರಸಿಂಹಮೂರ್ತಿ ಅವರು ಬಹಳ ಪ್ರಯತ್ನ ಮಾಡಿ ನಮ್ಮನ್ನೆಲ್ಲ ಕೇಳ್ಕೊಂಡು.